ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ಹಾಗೂ ಪ್ರೊಮೋ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ತುಂಬಾ ಶಾಂತಿಗೆ ಕೋಪ ಬಂದಿರುತ್ತೆ. ನಿನ್ನ ನಂಬ್ಕೊಂಡ್ರೆ ಗೋವಿಂದ ಗೋವಿಂದ ಅಂತಿರ್ತಾರೆ. ಈ ಕಡೆ ರವಿಯವರು ಕನಕನ ಬಿಡ್ತೀನಿ ಅಂತ ಕರ್ಕೊಂಡು ಡ್ರಾಪ್ ಮಾಡ್ತಿರೋದನ್ನು ನೋಡಿಬಿಟ್ಟಿರ್ತಾಳೆ ಇಲ್ಲಿ ಶಾಂತಿ ಫ್ರೆಂಡು. ಅವ್ಳು ಫೋನ್ ಮಾಡಿ, ನಿನ್ನ ಮಗ ಏನೋ ಅವ್ರು ಇವ್ರನ್ನ ಬಿಡೋದೇ ಕೆಲಸ ಆಯ್ತಲ್ಲ, ಅವರಿಬ್ಬರು ಮಾಡೇ ಏನೋ ಇದೆ ಅಂತ ಹೇಳ್ತಾರೆ. ಅದು ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಈ ಕಡೆ ರೋಹಿಣಿ ಅಂತೂ ಮನೋಜನ್ಗೆ ಪ್ರಶ್ನೆ ಮಾಡ್ತಿರ್ತಾಳೆ, ಅತ್ತೆಗೆ ಹೇಗೆ ಮರ್ತೋದ್ರು ಅಷ್ಟು ದುಡ್ಡು ಕೊಟ್ಟು ಅಂತ ಕೇಳ್ತಿರ್ಬೇಕಾದ್ರೆ ಶಾಂತಿ ಬರ್ತಾಳೆ. ಹೌದಮ್ಮ, ಈ ಹಾಳಾದ ಮೀನಾ ಮತ್ತು ಸೂರ್ಯನ ಗಲಾಟೆಯಲ್ಲಿ ದುಡ್ಡು ಮನೋಜ ಕೊಟ್ಟಿದ್ದೇ ಮರ್ತೋಯ್ತು, ನೀನು ಏನು ಟೆನ್ಷನ್ ಮಾಡ್ಕೋಬೇಡಮ್ಮ, ನನಗೆ ಹೀಗಾಗಿ ಅವ್ರ ಬಗ್ಗೆ ತುಂಬ ಟೆನ್ಷನ್ ಆಗ್ತಾಯಿದೆ, ಅವ್ರಿಗೇನಾದರೂ ಒಂದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸೂರ್ಯನಿಗಂತೂ ನಿನ್ನೆ ಇಲ್ಲಿ ಮುತ್ತು ಕೊಟ್ಟಿರ್ತಾರಲ್ಲ ಮೀನಾ, ಅದೇ ನೆನಪು, ಅದರಿಂದ ಏನೇನೋ ಮಾತಾಡ್ತಿರ್ತಾರೆ. ನೀವೆಲ್ಲ ಜಗಳ ಮಾಡ್ತೀರಾ, ನೀವೆಲ್ಲ ಜಗಳ ಮಾಡಿಬಿಟ್ಟು ನಾನು ಲಾಕ್ ಆಗಿಬಿಡ್ತೀನಿ ರಾತ್ರಿ ಎಲ್ಲ, ಗೊತ್ತಾ ನಿಮಗೆ ಅದು ಅಂತ ಕೇಳಿಬಿಡ್ತಾರೆ. ಅದಕ್ಕೆ ಇಲ್ಲಿ ತುಂಬಾ ಏನೇನೋ ಮಾತಾಡ್ತಿದ್ರು ರೀ, ಏನು ಮಾತಾಡ್ತೀರಿ ಹೇಳ್ಬೇಡ್ರಿ ಅಂತ ಇಲ್ಲಿ ಹೇಳ್ತಿರ್ತಾರೆ ಮೀನಾ. ಆದರೂ ಕೂಡ ಏನು ನೀನೇನು ಲಾಕ್ ಹೋಗೋದು ಅಂತ ಹೇಳ್ತಾರೆ. ಇವರೇ ಜಗಳ ಆಡ್ತಾರಲ್ಲ, ನನಗೆ ರಾತ್ರೆಲ್ಲ ಟೆನ್ಷನು ಗೊತ್ತಾ ನಿಮಗೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಮಾತನ್ನೇ ಅರ್ಥ ಆಗಲಿಲ್ಲ. ಈ ಅಮ್ಮ ದುಡ್ಡು ಕೊಟ್ಟು ಆ ಮನೋಜನ್ ಕೊಟ್ಟು ಮರೆತು ಅವ್ರು ಕಳ್ಳ ಮಾಡಿದ್ದಾರೆ ಇವ್ರು ಕಳ್ತನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಇವ್ರನ್ನ ಕರೆಸಿ ನನ್ನ ರಾತ್ರಿ ಲಾಕ್ ಮಾಡಿಬಿಡ್ತಾರೆ. ಮತ್ತೆ ಸೂರ್ಯ ಅವರು ಅದೇ ಮಾತು ಹೇಳ್ತಾರೆ, ಏನು ಮಾತಾಡ್ತಾನೆ ಇವನು, ಇವನ ಮಾತಿಗೆ ಅರ್ಥ ಇರುತ್ತಾ ಅಂತ ಇಲ್ಲಿ ಶಾಂತಿ ಕೂಡ ಅಂತಾಳೆ. ಇಲ್ಲಪ್ಪ ಗೊತ್ತಿಲ್ಲ ನಂಗೆ ಹೀಗೆಲ್ಲ ಆಗುತ್ತೆ ಅಂತ ಹೇಳ್ಬಿಡ್ತಾರೆ ಇಲ್ಲಿ ರಘುನಾಥ್ ಅವ್ರಿಗೆ ಸೂರ್ಯ ಅವರು. ಈ ಕಡೆ ಏನೋ ನಿನ್ಗೆ ಇವಾಗಲೇ ಅಂಡಮಾನಿಗೆ ಹೋಗೋದಿತ್ತಾ, ಅರ್ಜೆಂಟ್ ಇತ್ತಾ, ಏನು ನಿನ್ನ ಕತೆ ಅಂತ ಇಲ್ಲಿ ಮನೋಜನೇ ತೊಗೋತಾರೆ ಸೂರ್ಯ ಅವ್ರ ತರಾಟೆ. ಆಮೇಲೆ ಇವನು ಮೊದಲೇ ತಪ್ಪು ಮಾಡಿರ್ತಾನಲ್ಲ, ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಬಿಡ್ತಾರೆ. ಆಮೇಲೆ ನಿನಗೂ ಹೋಗ್ಬೇಕನ್ಸಿದ್ರೆ ಹೋಗು ಲಾಲ್ಬಾಗು ಕಬ್ಬನ್ ಪಾರ್ಕು ಅಂತ ಹೇಳ್ತಾರೆ. ನಾವ್ಯಾಕೆ ಹೋಗ್ಬೇಕು ಲಾಲ್ಬಾಗು, ಅವ್ನು ಮಾತ್ರ ಅಂಡಮಾನ್ಗೆ ಹೋಗ್ಬೇಕಾ ಅಂತ ಅಂತಾರೆ. ಇಲ್ಲಿ ಸೂರ್ಯ ಅವ್ರು ಬಂದ್ಬಿಟ್ಟು ಮೀನಾನ, ನಿನಗೂ ಮದುವೆ ಆದಮೇಲೆ ಅಂಡಮಾನ್ಗೆ ಹೋಗ್ಬೇಕಂತ ಆಸೆ ಇದೆ, ಆಸೆ ಇರಲ್ಲನ್ರಿ, ನಾವು ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ, ನನಗೂ ಕೂಡ ಆಸೆ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಎಲ್ರಿಗೂ ಒಟ್ಟಿಗೆ ಅಂಡಮಾನ್ಗೆ ಹೋಗೋಕ್ಕೆ ಟಿಕೆಟ್ ಬುಕ್ ಮಾಡೋ ಮನೋಜ ಅಂತ ಹೇಳ್ಬಿಡ್ತಾರೆ. ಆಗ ಇಲ್ಲಿ ತುಂಬ ಖುಷಿಯಾಗ್ಬಿಡುತ್ತೆ. ಆದರೆ ಶಾಂತಿಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.